ಆತ್ಮೀಯ ರೈತ ಬಾಂಧವರೇ ಹಾಗೂ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರ, ಬಾಳೆಹೊನ್ನೂರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದೇನೆ. ಇವತ್ತು ನನ್ನ ಜೊತೆ ಡಾಕ್ಟರ್ ಚಂದ್ರಶೇಖರ್ ಎನ್ ಅವರಿದ್ದಾರೆ. ಇವರು ಸಹಾಯಕ ತಜ್ಞರಾಗಿ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಈ ಒಂದು ವಿಭಾಗದಿಂದ ಏನೋ ಒಂದು ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಮ್ಮ ಕೇಳುಗರಿಗೆ, ಅದರಲ್ಲಿ ವಿಶೇಷವಾಗಿ ಕಾಫಿ ಬೆಳೆಗಾರರಿಗೆ ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್, ಕೇಳುಗರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ. ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನಶಾಸ್ತ್ರ ವಿಭಾಗದಿಂದ CCRI ಬಾಳೆಹೊನ್ನೂರಿಂದ ಮಾತಾಡ್ತಿದ್ದೀನಿ. ಸೊ ಮೊದಲನೇದಾಗಿ ನಮ್ಮ ಒಂದು ವಿಭಾಗದ ಚಟುವಟಿಕೆಗಳ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಮ್ಮ ವಿಭಾಗ 1898ರಲ್ಲಿ ಕಾಫಿ ಬೆಳೆಯಲ್ಲಿ ಪೋಷಕಾಂಶದ ಅಗತ್ಯ ಇದೆ ಅಂತ ಅಂದಿನ ತಜ್ಞರು ಕಂಡುಕೊಂಡು 1898ರಲ್ಲಿ ನಮ್ಮ ಒಂದು ವಿಭಾಗ ಸ್ಟಾರ್ಟ್ ಆಗಿದೆ. ಅಂದಿನ ನಮ್ಮ ಒಂದು ಮುಖ್ಯ ತಂಡದ ವಿಜ್ಞಾನಿಗಳಾದಂತಹ ಡಾಕ್ಟರ್ ಎ ಲೆಹಮಾನ್ ಅವರಾಗಿರ್ಬೋದು, ಮಿಸ್ಟರ್ YN Iyer ಹಾಗೂ doctor BN Iyengar, mister RD Ansted ಮತ್ತು ಮಿಸ್ಟರ್ DG Munro ಮತ್ತು BT Narayan ಅವರು ಅಂದಿನ ನಮ್ಮ ಒಂದು ಪಯೋನೀರ್ ಸೈಂಟಿಸ್ಟ್, ಅಂದರೆ ಅಂದಿನ ಒಂದು ತಜ್ಞರು. ಆ ಒಂದು ಕಾಲದಲ್ಲಿ ಅವರು ಕಾಫಿ ಬೆಳೆಗೆ ಪೋಷಕಾಂಶಗಳ ಹರಿವಿದೆ ಅಂತ ಕಂಡುಹಿಡಿದು ನಮ್ಮ ಒಂದು ಡಿಪಾರ್ಟ್ಮೆಂಟ್ನ ಸ್ಥಾಪನೆ ಮಾಡಿದ್ರು. ಈ ಒಂದು ಅಂಗವಾಗಿ ನಮ್ಮ ಒಂದು ವಿಭಾಗ 1958ರಲ್ಲಿ ಮೊದಲನೇ, ಅಂದರೆ ಇಲ್ಲಿ CCRNನಲ್ಲಿ ನಮ್ಮ ಮಣ್ಣು ವಿಜ್ಞಾನ ಲ್ಯಾಬೊರೇಟರಿ ಆಗಿ ಸ್ಟಾರ್ಟ್ ಆಯಿತು. ಮತ್ತು ನಮ್ಮ ಒಂದು ವಿಭಾಗ 1985ರಲ್ಲಿ ನಮ್ಮ ಒಂದು ವಿಭಾಗ CCRIಯಲ್ಲಿ ಸ್ಥಾಪನೆಗೊಂಡಿತು. ಇದು ಸ್ವಲ್ಪ ಇತಿಹಾಸ ನಮ್ಮ ಒಂದು ವಿಭಾಗದ ಬಗ್ಗೆ. ಇನ್ನೊಂದು ನಮ್ಮ ವಿಭಾಗದ ಮುಖ್ಯ ಕಾರ್ಯಾಚರಣೆ ಏನಂದರೆ, ನಾವು ಈ ಪೋಷಕಾಂಶಗಳು ಅರೇಬಿಕಾ ಬೆಳೆಗಾಗಿರ್ಬೋದು ಅಥವಾ ರೋಬಸ್ಟಾ ಬೆಳೆಗಾಗಿರ್ಬೋದು ಯಾವ ಪ್ರಮಾಣದಲ್ಲಿ ಹಾಕಬೇಕು, ಯಾವ ಸಮಯದಲ್ಲಿ ಹಾಕಬೇಕಂತ ಅದನ್ನು ನಾವು ಸ್ಟ್ಯಾಂಡರ್ಡೈಸ್ ಮಾಡಿದ್ದೀವಿ ಗೊಬ್ಬರ ಹಾಕೋದನ್ನ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಾರ್ಕೆಟ್ನಲ್ಲಿ ಹೊಸ ವಿವಿಧ ರಸಗೊಬ್ಬರಗಳಾಗಿರ್ಬೋದು, ಲೈಕ್ ನ್ಯಾನೋ ಫರ್ಟಿಲೈಸರ್ ಆಗಿರ್ಬೋದು, ಅಥವಾ ಹರಳು ರೂಪದ ಗೊಬ್ಬರ ಅಥವಾ ಬೇರೆ ಗೊಬ್ಬರ ಆಗಿರ್ಬೋದು, ಮತ್ತು ಹರಳು ರೂಪದ ಸುಣ್ಣ ಆಗಿರ್ಬೋದು, ಇವೆಲ್ಲವನ್ನು ನಾವು ನಮ್ಮ ಒಂದು ಕಾಫಿ ತೋಟಗಳಲ್ಲಿ ಪ್ರಯೋಗ ಮಾಡಿ ಅದರಿಂದ ಆಗುವಂತಹ ಉಪಯೋಗ ಮತ್ತು ನಷ್ಟಗಳನ್ನ ನಾವು ಬೆಳೆಗಾರರಿಗೆ ತಿಳಿಸೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಮತ್ತು ಅದಲ್ಲದೆ ನಾವು ಬೆಳೆಗಾರರಲ್ಲಿ ಈ on spot mobile soil testing campaign ಅನ್ನೋದನ್ನ ನಮ್ಮ ಕೃಷಿ ವಿಸ್ತರಣೆ ಇಲಾಖೆಗಳ ಜೊತೆ ಹೋಬಳಿ ಅಥವಾ ಹಳ್ಳಿ ಲೆವೆಲ್ಗಳಲ್ಲಿ ಮಾಡಿ ಅಲ್ಲಿನ ಜನರಿಗೆ ನಾವು ಪೋಷಕಾಂಶದ ಅಗತ್ಯ ಮತ್ತು ಯಾವ ಸಂದರ್ಭದಲ್ಲಿ ಯಾವ ಪೋಷಕಾಂಶ ಕೊಡಬೇಕು ಅನ್ನೋದು ಅರಿವು ಮೂಡಿಸೋದಲ್ದೇ ಅಲ್ಲಿಗೆ ಜನರು ತರುವಂಥ ಮಣ್ಣಿನ ಸ್ಯಾಂಪಲ್ಗಳನ್ನು ಸ್ಥಳದಲ್ಲೇ ನಾವು ಸಾಯಿಲ್ pHನ ಅನಾಲಿಸಿಸ್ ಮಾಡಿ ಅದರಿಂದ ಬರೋ ವ್ಯಾಲ್ಯೂಸ್ ಮೇಲೆ ನಾವು ಅಲ್ಲೇ ಸ್ಥಳದಲ್ಲಿಯೇ ಎಷ್ಟು ಪ್ರಮಾಣ ಸುಣ್ಣ ಹಾಕಬೇಕಾ ಬೇಡವಾ, ಒಂದು ವೇಳೆ ಹಾಕಬೇಕು ಅಂದರೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಂತ ನಾವು ರೆಕಮೆಂಡೇಷನ್ ಮಾಡಿ ಆ ಮಣ್ಣನ್ನು ನಮ್ಮ ಲ್ಯಾಬ್ಗೆ ತಂದು ಇಲ್ಲಿ ನಾವು ಪೋಷಕಾಂಶದ ಅನಾಲಿಸಿಸ್ ಮಾಡಿ ಅದರಿಂದ ಬರುವಂಥ ರಿಪೋರ್ಟ್ ಮೇಲೆ ನಾವು ಗೊಬ್ಬರದ ರೆಕಮೆಂಡೇಷನನ್ನು ಕೊಡ್ತಾ ಇದ್ದೀವಿ. ಇದು ಅಲ್ದಿರಂಗೆ ನಾವು ಬೆಳೆಗಾರರಿಗೆ ಅಂದರೆ ಮೀನ್ಸ್ ಇಂಡಸ್ಟ್ರಿಯಲ್ ಸಪೋರ್ಟಾಗಿ ನಾವು ಮಣ್ಣು, ಎಲೆ ಹಾಗೂ ರೈತ ಬಾಂಧವರು ಯೂಸ್ ಮಾಡುವಂಥ ರಸಗೊಬ್ಬರಗಳಾಗಿರ್ಬೋದು. ಅಂದರೆ ಈಗ ನೀವು ಬೋರ್ಡೋ ಮಿಕ್ಸರ್ಗೆ ಯೂಸ್ ಮಾಡುವಂಥ ಕಾಪರ್ ಸಲ್ಫೇಟ್ ಆಗಿರ್ಬೋದು ಅಥವಾ 19 all, urea, SSP, MOP. ಈ ಇತ್ತೀಚಿನ ದಿನಗಳಲ್ಲಿ ಕೋವಿಡಿಂದ ಈಚೆಗೆ ನಾವು ಕಂಡು ಬಂದಿದ್ದೇನೆಂದರೆ ಕಳಪೆ ಗೊಬ್ಬರಗಳು ಮಾರಾಟಕ್ಕೆ ಬರ್ತಿದೆ ಬೆಳೆಗಾರರೇ. ಇದರಿಂದ ಏನಾಗ್ತಿದೆ ಅಂದರೆ ನೀವು ನಿಮ್ಮ ದುಡ್ಡನ್ನು ಅಂದರೆ ನಂಬಿಕೆ ಮೇಲೆ ಕೊಟ್ಟು ತೊಗೊತೀರಾ, ಅದನ್ನು ಮಣ್ಣಿಗೆ ಹಾಕಿದಾಗ ಮಣ್ಣಲ್ಲಿ ಕರಗೋದಿಲ್ಲ, ಅಮೌಂಟ್ನ ನೀವು ಪೇ ಮಾಡಿಬಿಡ್ತೀರಾ, ಆಮೇಲೆ ಪಾಪ ತೊಂದರೆ ಆಗ್ತಿರ್ತೀರ. ಈಗ ಏನಾಗಿದೆ ಅಂದರೆ ನಿಮ್ಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ನಮ್ಮ ಇತ್ತೀಚಿನ ಒಂದು ನಮ್ಮ ಲ್ಯಾಬಲ್ಲಿ ಒಂದು ಕಂಡುಹಿಡಿದಿದ್ದು ನಾವೇನಂದರೆ, ಒಬ್ಬರು MOP ಅಂತ ಕೊಟ್ಟಿದ್ದಾರೆ ಗೊಬ್ಬರ. ಅದು ಆ್ಯಕ್ಚುಲಿ MOP ಅಲ್ಲ, ಅಂದರೆ ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಉಪ್ಪಿಗೆ ರೆಡ್ ಆಕ್ಸೈಡ್ ಹಾಕ್ಬಿಟ್ಟು ಕೊಟ್ಬಿಡ್ತಾರೆ ನಿಮಗೆ. ಮ್ಯೂರೇಟ್ ಆಫ್ ಪೊಟ್ಯಾಶ್ ನೋಡಿದ್ರೆ ಅದು ಕೆಂಪಗಿರುತ್ತೆ, ಇದು ಕೆಂಪಗಿರುತ್ತೆ, ಆಯ್ತಾ? ಬಟ್ ಹಾಕಿದಾಗ ಮಣ್ಣಲ್ಲಿ ಕರಗೋದೇ ಇಲ್ಲ ಅದು. ಭೂಮಿ ನೋಡಿದ್ರೆ ಫುಲ್ ಕೆಂಪು ಕೆಂಪು ಆಗಿರ್ತದೆ. ಏನಕ್ಕೆ ಅಂತ ಬಂದಾಗ ಹಿಂಗೆ ಯಾರೋ ಕೊಪ್ಪ ಬಳಿ ಒಬ್ಬ ಬೆಳೆಗಾರರು ತಂದ್ರು ಅದನ್ನ, ಸರ್ ಇದು ನೋಡಿ ಏನು ಅಂದಾಗ ಅದರಲ್ಲಿ ಪೊಟ್ಯಾಶ್ ಅಂಶನೇ ಇಲ್ಲ ಹೇಳ್ಬೇಕಂದ್ರೆ ನಿಮಗೆ. ಸೊ ನಾವು ಅದಕ್ಕೆ ರಿಪೋರ್ಟ್ ಕೊಡ್ತೀವಿ, ಬಟ್ ಲೀಗಲಿ ನಾವು ಬರೋಕ್ಕಾಗಲ್ಲ, ಬಟ್ ರಿಪೋರ್ಟ್ ಕೊಟ್ವಿ. ಆ ರಿಪೋರ್ಟಿಂದ ಅವರು ಅಲ್ಲಿರುವಂಥ ಅಧಿಕಾರಿಗಳಿಗೆ ಅವರು ಇದು ಮಾಡಿ ಕಂಪ್ಲೀಟ್ ಅವ್ರನ್ನ ಲೈಸೆನ್ಸ್ನ ಬ್ಯಾನ್ ಮಾಡಿಸ್ಕೊಂಡು ಮತ್ತು ಅಮೌಂಟ್ನ ಅವರು ರಿಫಂಡ್ ಮಾಡಿಸ್ಕೊಂಡ್ರು. ಮತ್ತು ನಮಗೆ ಹೆಚ್ಚುವರಿ ಅರೇಬಿಕಾದಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಬೋರ್ಡೋ ಮಿಶ್ರಣನ ಹೇಳ್ತೀವಿ ಸ್ಪ್ರೇ ಮಾಡಲಿಕ್ಕೆ, ಅದರಲ್ಲಿ ಕಾಪರ್ ಸಲ್ಫೇಟ್ ಗುಣಮಟ್ಟ ಚೆಕ್ ಮಾಡಿಸ್ಕೊಳೋದು ಅತ್ಯಗತ್ಯ. ಓಕೆ, ನಾವೇನಂದರೆ ಪಾಪ ತಂದ್ಬಿಡ್ತೀವಿ, ಬೆಳೆಗಾರರು ಲೇಬರ್ ಶಾರ್ಟೇಜ್ ಅವಿ ಬಂದ್ಬಿಟ್ಟು ನಾವು ಸ್ವಲ್ಪ ಆ ಥರ ಬೀಳ್ತೀವಿ. ಬಟ್ ನಾವು ಗುಣಮಟ್ಟ ಸರಿ ಮಾಡಲಿಲ್ಲ ಅಂದಾಗ, ಅದು ಪ್ರಮಾಣ ಅಥವಾ ಅದ್ರ ಗುಣಮಟ್ಟ ಸರಿ ಇಲ್ಲ ಅಂದಾಗ ನೀವು ಹೊಡಿತೀರ ಗಿಡಕ್ಕೆ ಅಕಾಲಿಕ ಎಲೆ ಉದುರೋಗ್ಬಿಡ್ತೇವೆ. ಸೊ ಅವಾಗ ಇದು ನಿಂದನೆ ಬಂದ್ಬಿಡುತ್ತೆ, ವಿಜ್ಞಾನಿಗಳು ಇದ್ದಾರೆ ಅವ್ರು ಏನು ಮಾಡಲಿಲ್ಲ ಅಂತ. ಸೊ ಇದೇನಂದರೆ ನಿಮ್ಮಲ್ಲಿ ಒಂದು ಜಾಗೃತಿ ಮೂಡಿಸ್ತೀವಿ ಅಷ್ಟೇ, ಯಾರಿಗೂ ಏನು ಇದಂತಿಲ್ಲ, ಒಂದು ಜಾಗೃತಿ. ಸೊ ನೀವು ಏನೇ ಯಾಕಂದರೆ ನೀವು ಒಂದೊಂದು ರೂಪಾಯಿನೂ ಖರ್ಚು ಮಾಡ್ತಾ ಇರ್ತೀರ, ಅದಕ್ಕೆ ನಿಮಗೆ ತಕ್ಕವಾಗಿಯೇ ನಿಮ್ಗೆ ರಿಸಲ್ಟ್ ಅನ್ನೋದು ಇರಬೇಕಂತ ನಮ್ಮ ಒಂದು ಆಸೆ ಅಷ್ಟೇ. ಸೊ ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಹತ್ರದಲ್ಲಿರುವ ಕಾಫಿ ಬೋರ್ಡ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಲ್ಯಾಬ್ರೋಟ್ರಿಗೆ ಆಗಿರ್ಬೋದು, ದಯವಿಟ್ಟು ನೀವು ಯೂಸ್ ಮಾಡುವಂಥ ರಸಗೊಬ್ಬರಗಳಾಗಿರ್ಬೋದು ಅಥವಾ ಯಾವ್ದಾನ ಅಗ್ರೋ ಕೆಮಿಕಲ್ಸ್ ಲೈಕ್ ಸುಣ್ಣ ಅಂದರೆ ಸ್ಪ್ರೇ ಲೈಮು, ಈ ಕಾಪರ್ ಸಲ್ಫೇಟ್ ಇಂಥವು ಏನೇ ಆಗಿರ್ಬೋದು, ಓಕೆ, ಅಮೌಂಟ್ ಕೊಡೋದು ಸ್ವಲ್ಪನೇ, but at least test result ಇತ್ತಂದರೆ ನಿಮ್ಮ ಒಂದು ಯೂಸ್ ಮಾಡ್ತಿರೋಂಥ ಪ್ರಾಡಕ್ಟ್ ಮೇಲೆ ನಿಮಗೆ ಒಂದು ಅವಗಾಹನೆ ಇರುತ್ತೆ. ಇದನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಈಗ ನಮ್ಮ ಒಂದು CCRI ಏನಿದೆ, ನಮ್ಮ ಕಾಫಿ ಕೇಂದ್ರೀಯ ಸಂಶೋಧನಾಲಯ, ಇದು 1925ರಲ್ಲಿ ಸ್ಥಾಪನೆಗೊಂಡು ಈಗ ಶತಕ ಸೆಂಟಿನರಿ ಸೆಲೆಬ್ರೇಷನ್ ಕಡೆ ಹೆಜ್ಜೆ ಇಡ್ತಿದೆ. ಸೊ ಇದರ ಒಂದು ನಮ್ಮ ಒಂದು ಏನೋ ಒಂದು ಡಿವಿಷನ್ದು ಕಾಂಟ್ರಿಬ್ಯೂಷನ್ ಈ 100 ವರ್ಷ ಅಂತ ನಾವು ನೋಡಿದಾಗ, ಸೊ ನಾವು ಈಗ ನಿಮಗೆಲ್ಲ ತಿಳಿದಂಗೆ ನಮ್ಮ ಕಾಫಿಯನ್ನು ನಾವು ಈ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಬೆಳೆಯೋದ್ರಿಂದ ಯಥೇಚ್ಛವಾಗಿ ಮಳೆ ಬರ್ತಾ ಇರುತ್ತೆ. ಮಳೆ ಬರೋದ್ರಿಂದ ಏನಾಗುತ್ತೆ, ಆ ನೀರಿನಲ್ಲಿ ಮೇಲ್ಪದರೆ ಮಣ್ಣು ಕೊಚ್ಕೊಂಡು ಹೋಗ್ಬಿಡುತ್ತೆ. ಆ ಮಣ್ಣು ಒಂದು ಕೊಚ್ಕೊಂಡು ಹೋಗೋದಲ್ಲ, ಅದರಲ್ಲಿರುವಂಥ ಪೋಷಕಾಂಶ ಆದಂತಹ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಕೂಡ ಆ ನೀರಿನಲ್ಲಿ ಸೋಸೋಗೋದ್ರಿಂದ ನಮ್ಮ ಮಣ್ಣು ಆಮ್ಲತ್ವ ಆಗ್ಬಿಡುತ್ತೆ. ಆಮ್ಲತ್ವ ಅಂದರೆ ಮನುಷ್ಯರಿಗೆ ಒಂಥರ ಗ್ಯಾಸ್ಟ್ರಿಕ್ ಆದಂಗೆ, ನಮ್ಮ ಮುಂದೆ ಊಟ ಇದ್ರೂ ನಾವು ತಿನ್ನೋಕ್ಕಾಗಲ್ಲ. ಅದೇ ರೀತಿ ಮಣ್ಣಲ್ಲಿ ಪೋಷಕಾಂಶ ಇದ್ರೂ ಗಿಡ ಹೀರೋಕೊಳೋದ್ರಲ್ಲಿ ವಿಫಲಗೊಳ್ಳುತ್ತೆ.
ಮತ್ತು ಈ ಆಮ್ಲತ್ವ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ಈ ಕಬ್ಬಿಣ ಅಂದರೆ ಐರನ್ ಆಗಿರ್ಬೋದು, ಅಲ್ಯೂಮಿನಿಯಂ ಅಂಶಗಳು ಹೆಚ್ಚಾಗ್ಬಿಟ್ಟು ಇವು ಏನು ಮಾಡ್ತಾವೆ ಅಂದರೆ ಮಣ್ಣಲ್ಲಿ ಬೇರಿಗೆ ಭಾರಿ ಅಫೆಕ್ಟ್ ಮಾಡ್ತವೆ. ಮತ್ತು ಬೇರೆ ಪೋಷಕಾಂಶ ಆದಂತಹ ನಮಗೆ ರಂಜಕ ಆಗಿರ್ಬೋದು, ಕ್ಯಾಲ್ಶಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಬೋರಾನ್ ಆಗಿರ್ಬೋದು, ಅಂದರೆ ಗಿಡಕ್ಕೆ ಸಿಗಬೇಕಾಗಿದ್ದಂತಹ ಅಗತ್ಯವಾದ ಪೋಷಕಾಂಶಗಳನ್ನ ಹಿಡಿದಿಟ್ಕೊಂಡು ಗಿಡಕ್ಕೆ ಸಿಗೋದಿಲ್ಲ. ಯಾವಾಗ ಆ ಪೋಷಕಾಂಶಗಳು ಗಿಡಕ್ಕೆ ಸಿಗೋದಿಲ್ವೋ ಆವಾಗ ಗಿಡ ಕುಂಠಿತವಾಗುತ್ತೆ ಮತ್ತು ನಮಗೆ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ ಮತ್ತು ತತ್ಪರ್ಯ ನಮಗೆ ಇಳುವರಿ ಅನ್ನೋದು ಬರೋದಿಲ್ಲ. ಸೊ ಇದನ್ನು ನಮ್ಮ ಇದರಲ್ಲಿ ಗಮನವಾಗಿಟ್ಕೊಂಡು ನಾವು ಸಂಶೋಧನೆ ಮಾಡಿ ವಿವಿಧ ಪದಾರ್ಥಗಳ ಸುಣ್ಣಗಳು ಮಾರ್ಕೆಟಲ್ಲಿ ಏನು ಅವೈಲೇಬಲ್ ಇದೆಯಲ್ಲ ಸುಣ್ಣಗಳನ್ನು ನಾವು ಪರೀಕ್ಷೆ ಮಾಡಿ, ಸೊ ಯಾವ ಒಂದು ರಸಸಾರ ಅಂದರೆ pH ಇತ್ತು ಅಂದರೆ ಅದಕ್ಕೆ ಅನುಗುಣವಾಗಿ ನಾವು ಸುಣ್ಣವನ್ನು ಶಿಫಾರಸು ಮಾಡ್ತೀವಿ. ಅಂದರೆ ನಾವೀಗ ನಿಮ್ಮಲ್ಲಿ ಏನಾನ 100 ಇಂಚಿಗಿನ ಮಳೆ ಕಡಿಮೆ ಇತ್ತು ಅಂದಲ್ಲಿ 3 ವರ್ಷಕ್ಕೊಂದ್ಸಲ ಸುಣ್ಣ ಹಾಕಿ ಅಂತ ಹೇಳ್ತೀವಿ. ಅಥವಾ 100 ಇಂಚಿಗಿನ ಜಾಸ್ತಿ ಇದೆ ಮಳೆ ಅಂದಾಗ 2 ವರ್ಷಕ್ಕೊಂದ್ಸಲ ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಆಧಾರದ ಮೇಲೆ ಸುಣ್ಣ ಕೊಡೋದ್ರಿಂದ ಗಿಡಕ್ಕೆ ಮತ್ತು ಮಣ್ಣಿನ ಆರೋಗ್ಯಕ್ಕೆ ಎರಡಕ್ಕೂ ಉತ್ತಮ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈಗ ನಮಗೆ ವಿವಿಧವಾದ ಸುಣ್ಣ ಸಿಗ್ತವೆ ಮೆಟೀರಿಯಲ್ಗಳು, ಓಕೆ. ಬಟ್ ನಾವು ಹಾಕುವಂಥ ಪದಾರ್ಥ ಏನಾಗಿರ್ಬೇಕಂದ್ರೆ ಮಣ್ಣಿಗೆ ಮತ್ತು ಮಣ್ಣಿನಲ್ಲಿ ಬರೀ ಪೋಷಕಾಂಶಗಳು ಒಂದೇ ಇರಲ್ಲ ಬೆಳೆಗಾರರೇ, ಅದರಲ್ಲಿ ನಮಗೆ ಸೂಕ್ಷ್ಮ ಜೀವಿಗಳ ಸಂತತಿ ಕೂಡ ಇರ್ತವೆ. ಯಾಕಂದರೆ ಕಾಫಿ ಅಂತ ನಮ್ಮ ಬೆಳೆ ಏನಿದೆ ಅದನ್ನು ನಾವು ಶೇಡ್ ಅಂದರೆ ನೆರಳಲ್ಲಿ ಬೆಳಿತೀವಿ. ವರ್ಷಕ್ಕೆ ನಿಮಗೆ 10,000 ಟನ್ನುಗಳಷ್ಟು ತರಿಗೆಲೆಗಳು ಬೀಳ್ತವೆ. ಆ ಬಿದ್ದಿರುವಂಥ ತರಿಗೆಲೆಗಳು ಈಸಿಯಾಗಿ ಕೊಳೆಯಲ್ಲ. ಮಣ್ಣಲ್ಲಿ ಏನು ಸೂಕ್ಷ್ಮ ಜೀವಿಗಳು ಇರ್ತಾವೋ ಅವು ನಮಗೆ ಈ ಬಿದ್ದಿರುವಂಥ ತರಿಗೆಲೆನ ಕರಗಿಸೋದ್ರಲ್ಲಿ ಸ್ವಲ್ಪ ಸಹಾಯ ಮಾಡುತ್ತೆ. ಯಾವಾಗ ನಮ್ಮ ಮಣ್ಣಿನ ಆಮ್ಲತ್ವ ಹೆಚ್ಚಾಗುತ್ತೋ ಆವಾಗ ಅದರ ಒಂದು ಸಂತತಿನೂ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ನಮ್ಮ ಎಲೆಗಳು ಬೇಗ ಕರಗೋದಿಲ್ಲ, ಗಿಡಕ್ಕೆ ಲಭ್ಯವಾಗಲ್ಲ ಪೋಷಕಾಂಶಗಳು. ಹಾಗಾಗಿ ನಾವು ಕಾಫಿಗೆ ಬೇಕಾಗಿರೋದು pH ಏನಂದರೆ 6.1ರಿಂದ 6.2 ಐಡಿಯಲ್ pH ಅಂತ ನಾವು ಹೇಳ್ತೀವಿ. ಯಾಕಂದರೆ ಆ pH ಅಲ್ಲಿದ್ದಾಗ ಕಾಫಿಯ ಒಂದು ಅರೋಮಾ ಆಗಿರ್ಬೋದು ಅಥವಾ ಗುಣಮಟ್ಟ ಆಗಿರ್ಬೋದು ಚೆನ್ನಾಗಿರುತ್ತೆ. ಅದು ಕೆಲವೊಂದು ಕಡೆ ಕಡಿಮೆ ಇರುತ್ತೆ. ಬಟ್ ನಮಗೆ ಒಂದು ನಮ್ಮ ಈ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ಮ ಕಾಫಿ ಮಣ್ಣುಗಳಲ್ಲಿ ಈಗ ನೀವು ಎಲ್ಲೇ ತಗೊಳ್ಳಿ ಪಶ್ಚಿಮ ಘಟ್ಟದಲ್ಲಿ ಮ್ಯಾಕ್ಸಿಮಮ್ ಅಂದರೆ 6.5 5ವರೆಗೂ ಹೋಗಿರುತ್ತೆ ಅಷ್ಟೇ. ಕೆಲವೊಂದು ಕಡೆ 6, 7 ಅಂತ ಬಂದಿರುತ್ತೆ, ಅದು ಎಲ್ಲೂ ಬರೋಲ್ಲ ಬೆಳೆಗಾರರೇ. ನಮ್ಮದು ಮ್ಯಾಕ್ಸಿಮಮ್ 6.4 ಅಥವಾ 6.5. ಬಟ್ ನಮಗೆ ಐಡಿಯಲ್ pH ಅಂದರೆ ಉತ್ತಮವಾದ pH ಅಂದರೆ 6.1ರಿಂದ 6.2 ನಾವು ಮೇಂಟೈನ್ ಮಾಡ್ಕೋಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ವಿವಿಧ ಸುಣ್ಣಗಳನ್ನು ಹಾಕಿದ್ದೀವಿ. ಅಂದರೆ ನಮ್ಮ ಕೃಷಿ ಸುಣ್ಣ ಆಗಿರ್ಬೋದು, ಡೋಲಮೈಟ್ ಆಗಿರ್ಬೋದು, ಸ್ಪ್ರೇಲೈಮ್ ಆಗಿರ್ಬೋದು, ಮತ್ತು ಸುಟ್ಟು ಸುಣ್ಣ ಆಗಿರ್ಬೋದು, ಬೇರೆ ಎಲ್ಲವೂ ಹಾಕಿದ್ದೀವಿ. ಈಗ ನಮಗೇನಂದರೆ ಈ ಕೃಷಿ ಸುಣ್ಣ ಮತ್ತು ಡೋಲಮೈಟ್ ನಮಗೆ ಒಳ್ಳೆಯ ಉತ್ತಮ ಫಲಿತಾಂಶ ಕೊಡ್ತಿದೆ. ಈ ಒಂದು ಸುಟ್ಟು ಸುಣ್ಣ ಅಥವಾ ಸ್ಪ್ರೇಲೈಮ್ ಅವೆಲ್ಲರೂ ತುಂಬ ಸ್ಟ್ರಾಂಗ್ ಮೆಡಿಸಿನ್, ನಾವಿಲ್ಲ ಅಂತಿಲ್ಲ. ಬಟ್ ಅವು ಹಾಕಿದಾಗ ಏನಾಗುತ್ತೆ ಅಂದರೆ ಮಣ್ಣಿನಲ್ಲಿ ಅವು ಮತ್ತೆ ತೇವಾಂಶದ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಮತ್ತೆ ಸುಡೋಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಗಿಡದ ಎಳೆ ಬೇರುಗಳನ್ನು ಅದನ್ನ ಕೊಲ್ಬಿಡುತ್ತೆ. ಸೊ ಅವಾಗ ಗಿಡ ಏನಂದರೆ 10 ವರ್ಷ ಬರೋವಂಥ ಗಿಡ 4 ವರ್ಷಕ್ಕೇ ಇದಾಗ್ಬಿಡುತ್ತೆ. ನಿಮಗೆ ಹೆಂಗೆ ಕಾಣುತ್ತೆ ಅಂದರೆ ನಿಮಗೆ 4 ವರ್ಷ ಆದಮೇಲೆ ಒಂದು ಆರೋಗ್ಯವಾಗಿದ್ದ ಗಿಡ ಒಂದೇ ಸಲ ಹಳದಿ ಬಣ್ಣ ಬರೋದು, ಎಲೆ ಉದುರೋಗೋದು, ಗಿಡ ಬಾಗೋದು, ಇವೆಲ್ಲ ಅದರ ಲಕ್ಷಣಗಳು. ಅದಲ್ಲದೆ ಇದು ಸ್ಟ್ರಾಂಗ್ ಮೆಡಿಸಿನ್ ಆಗಿರೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಮಣ್ಣಿನಲ್ಲಿರುವಂಥ ಸೂಕ್ಷ್ಮ ಜೀವಿಗಳ ಮೇಲೂ ಅದು ಸುಟ್ಟುಬಿಟ್ಟು ಅದನ್ನು ಅದರ ಒಂದು ಸಂತತಿಯನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನಾವು ಕಾಫಿ ಬೋರ್ಡಿಂದ ನಮ್ಮ ಒಂದು ಪ್ರಯೋಗದಿಂದ ಬಂದಿದ್ದೇನೆಂದರೆ, ನೀವು ಒಂದು ಕೃಷಿ ಸುಣ್ಣ ಯೂಸ್ ಮಾಡ್ಬೋದು ಅಥವಾ ಡೋಲೋಮೈಟ್ ಸುಣ್ಣನ ನಾವು ಯೂಸ್ ಮಾಡ್ಬೋದು. ಈ ಸುಣ್ಣ ಯೂಸ್ ಮಾಡುವಾಗಲೂ ಅಷ್ಟೇ ಪ್ರತಿ ವರ್ಷ ಬರೀ ಒಂದೇ ಸುಣ್ಣ ಹಾಕೋದಲ್ಲ. ಯಾಕಂದರೆ ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂದಾಗ ಈ ವರ್ಷ ನೀವು ಪರೀಕ್ಷೆ ಮಾಡಿಸಿ ಫಸ್ಟ್ ಇಯರ್ ಫಾರ್ ಎಕ್ಸಾಂಪಲ್ ನೀವೀಗ ಕೃಷಿ ಸುಣ್ಣ ಕೊಡ್ತು ಅಂದರೆ ಮುಂದೆ 2 ಅಥವಾ 3ನೇ ವರ್ಷ ಕೊಡೋಕ್ಕಿಂತ ಮುಂಚೆ ನೀವು ಅದ್ಲು ಬದಲು ಮಾಡಬೇಕು, ಡೋಲೋಮೈಟ್ ಕೊಡಬೇಕು. ಇಲ್ಲ ಬರೀ ಒಂದೇ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಬರೀ ಕ್ಯಾಲ್ಶಿಯಂ ಕಾರ್ಬೊನೇಟ್ ಕೊಡೋದ್ರಿಂದ ಮೆಗ್ನೀಷಿಯಂ ಪ್ರಮಾಣನ ನಾವು ಕಡಿಮೆ ಮಾಡ್ತಿರ್ತೀವಿ ಮಣ್ಣಲ್ಲಿ. ನಮಗೆ ಮಣ್ಣಲ್ಲಿ 13 ಪೋಷಕಾಂಶಗಳು ಸಮತೋಲನೆ ಆಗಿರಬೇಕು, ಯಾವ ಒಂದು ಏರು ಒಂದು ಪೇರು ಇರಬಾರ್ದು. ಹಂಗಾಗಿ ಒಂಥರ ಸೈಕ್ಲಿಕ್ ಮ್ಯಾನರಲ್ಲಿ ಚಕ್ರ ತಿರುದಂಗೆ ಈ ವರ್ಷ ನೀವು ಕೃಷಿ ಸುಣ್ಣ ಕೊಟ್ಟರೆ ಮುಂದಿನ ಸಲ ಕೊಡುವಾಗ ನೀವು ಖಂಡಿತವಾಗಿ ಡೋಲೋಮೈಟ್ಗೆ ಹೋಗಬೇಕು. ಮತ್ತು ಅದು ಬಿಟ್ಟು 2 ವರ್ಷ ಆದಮೇಲೆ ಎಗೈನ್ ನೀವು ಇದಕ್ಕೆ ಹೋಗಬೇಕು. ನಾವು ಕಾಫಿ ಬೋರ್ಡ್ ಅವರು ಯಾವುದೇ ಥರದ ಬ್ರ್ಯಾಂಡ್ ಅಥವಾ ಇನ್ನೊಂದನ್ನು ನಾವು ಪ್ರಮೋಟ್ ಮಾಡೋದಿಲ್ಲ. ನಾವು ಪರೀಕ್ಷೆ ಆಧಾರದ ಮೇಲೆ ನಿಮಗೆ ಈಗ ಸಣ್ಣ ಬೆಳೆಗಾರರನ್ನು ಉದ್ದೇಶವಾಗಿ ಇಟ್ಕೊಂಡು ನಾವು ನಮ್ಮಗಲ್ಲಿ ಏನು ಈಗ ಸಿಂಗಲ್ ಫರ್ಟಿಲೈಸರ್ ಅಂತ ಹೇಳ್ತೀವಿ, ಸ್ಟ್ರೈಟ್ ಫರ್ಟಿಲೈಸರ್, ಎಕ್ಸಾಂಪಲ್ ಯೂರಿಯಾ ಆಗಿರ್ಬೋದು, ಅದರಲ್ಲಿ ಹೆಚ್ಚಿನ ಪ್ರಮಾಣ ನೈಟ್ರೋಜನ್ ಇರುತ್ತೆ. ಅದು ನೀವು ಚೀಲ ನೋಡಿದಾಗ 45 kg ಚೀಲ 250 ರೂಪಾಯಿ ಅಥವಾ 280 ರೂಪಾಯಿ ಇರುತ್ತೆ. ಮತ್ತು SSP ಆಗಿರ್ಬೋದು, ಅದು ಅಷ್ಟೇ ಚೀಲ ನೋಡಿದಾಗ 400 ರೂಪಾಯಿ, ರಾಕ್ ಫಾಸ್ಫೇಟ್ ಆಗಿರ್ಬೋದು 400 ರೂಪಾಯಿ, ಮತ್ತು muriate of potash MOP ಅದೊಂದೇ ನಿಮಗೆ ಕಾಸ್ಟ್ಲಿ 1800 ರೂಪಾಯಿ ಇರುತ್ತೆ. ನಾವು ಈ 3 ಸಿಂಗಲ್ ಫರ್ಟಿಲೈಸರ್ ಯಾಕೆ ಹೇಳ್ತೀವಿ ಅಂದರೆ ಒಬ್ಬ ಸಣ್ಣ ರೈತನು ಅಟ್ಲೀಸ್ಟ್ ಒಂದು ಬಾರಿ ಆದರೂ ನಾವು ತೋಟಕ್ಕಾಗಲಿ ಅಂತ ನಾವು ಈ ಕಾಂಬಿನೇಷನ್ನ ನಾವು ಕೊಡ್ತೀವಿ. ಸೊ ಇಲ್ಲ ಸರ್, ನಮಗೆ ಈಗ ಮಾರ್ಕೆಟಲ್ಲಿ ಈ ಒಂದು ನೀವು ಹೇಳ್ತಿರುವಂಥ ಸೋರ್ಸ್ ಲಭ್ಯ ಇಲ್ಲ ಅಂದರೆ ನಾವು ನಿಮಗೆ ಬೇರೆ ಕಾಂಪ್ಲೆಕ್ಸ್ ಗೊಬ್ಬರಗಳು ಯಾವುದೇ ಆಗಿರ್ಬೋದು, ನಿಮಗೆ 19 ಆಗಿರ್ಬೋದು, 15 ಆಗಿರ್ಬೋದು, ಆ ಕಾಂಬಿನೇಷನ್ ಮೇಲೂ ನಾವು ನಿಮಗೆ ರಿಪೋರ್ಟನ್ನು ತಿದ್ದು ಕೊಡ್ತೀವಿ. ಓಕೆ, ಅದರಲ್ಲಿ ಇದೇನಿಲ್ಲ. ಸೊ ಮತ್ತು ನಾವು ನಮ್ಮ ಡಿಪಾರ್ಟ್ಮೆಂಟು ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಸಮಗ್ರ ಪೋಷಕಾಂಶ ನಿರ್ವಹಣೆಯನ್ನು ಮಾಡಿದೆ. ಇದರಲ್ಲಿ ಏನಂದರೆ ನಾನು ಆಗಲೇ ಹೇಳ್ದಂಗೆ ತರಿಗೆಲೆಗಳಿಂದನೂ ಕೂಡ ನಮಗೆ ಸಾಕಷ್ಟು ಪೋಷಕಾಂಶಗಳು ರಿಲೀಸ್ ಆಗುತ್ತೆ ಮಣ್ಣಿಗೆ. ಸೊ ನಮಗೆ ಯಾವುದು ಮೈನಾಗಿ ನಿಮಗೆ ನೈಟ್ರೋಜನ್ ಸಾರಜನಕ ರಿಲೀಸ್ ಆಗುತ್ತೆ, ರಂಜಕ ರಿಲೀಸ್ ಆಗುತ್ತೆ, ಮತ್ತು ಪೊಟ್ಯಾಶ್ ರಿಲೀಸ್ ಆಗುತ್ತೆ. ಸೊ ಇದರಿಂದ ಏನಂದರೆ ಆಲ್ರೆಡಿ ಮಣ್ಣಲ್ಲಿ ಇದೆ, ಮತ್ತು ಆದ್ರೂ ನಾವು ಪುನಃ ಪುನಃ ಹೆಚ್ಚಿನ ಅಂಶದಲ್ಲಿ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆ ಅನ್ನೋ ಕಾನ್ಸೆಪ್ಟ್ ತಂದ್ವಿ. ಅಂದರೆ ಇದರಲ್ಲಿ ಏನಂದರೆ ಈ ಒಂದು ಆಲ್ರೆಡಿ ಮಣ್ಣಲ್ಲಿರುವಂಥ ಪೋಷಕಾಂಶನ ಈ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿಯಿಂದ, ಅಂದರೆ ಆಲ್ರೆಡಿ ಮಣ್ಣಲ್ಲೇ ಅಡ್ದು ಕೂತಿರುವಂಥದ್ದನ್ನ ಈ ಮೈಕ್ರೋಬಿಯಲ್ಲಿಂದ ಏನಾನ ರಿಲೀಸ್ ಮಾಡಿಸಿದಾಗ ನಾನು ಕೊಡುವಂಥ ಗೊಬ್ಬರದ ಬಳಕೆಯಲ್ಲಿ ಈಗ 100% ಕೊಡುವಾಗ ಏನಾನ ಕಮ್ಮಿ ಆಗ್ಬೋದಾ ಅಂತಲೂ ನಾವು ಪ್ರಯೋಗ ಮಾಡಿದ್ವಿ. ಈ ನಮ್ಮ ಪ್ರಯೋಗದಲ್ಲಿ ಒಳ್ಳೆಯ ಉತ್ತಮ ಫಲಿತಾಂಶ ಬಂದಿದೆ. ಅಂದರೆ 70% ಅಷ್ಟು ಶಿಫಾರಸು ಮಾಡಿದಂಥ ಕೆಮಿಕಲ್ ಗೊಬ್ಬರ ಮತ್ತು 30% ಅಂದರೆ ಅದು 100% ಕೊಡಬೇಕಾಗಿಲ್ಲ. ನಾವು ಸಮಗ್ರ ಇದಕ್ಕೆ ಬಂದಾಗ ಅಲ್ಲಿ ನಮಗೆ 30% ಕೆಮಿಕಲ್ ಗೊಬ್ಬರದ ಬಳಕೆಯನ್ನು ಕಡಿಮೆ ಮಾಡಿದೆ by introduction of microbial cultures. Okay, ಈಗ ನಮಗೆ ಯಾವುದು ಫಾಸ್ಫರಸ್ ಸಾಲಬಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿರ್ಬೋದು ಅಥವಾ ಪೊಟ್ಯಾಶ್ ಮೊಬಿಲೈಸರ್ ಆಗಿರ್ಬೋದು, ಅವನ್ನ ಮಣ್ಣಿನಲ್ಲಿ ಕೊಡೋದ್ರಿಂದ ನಮ್ಮ ಗೊಬ್ಬರದ ಬಳಕೆಯಲ್ಲಿ ನಾವು ಕಾಮನ್ ರೂಢಿಗಿಂತ ಅಟ್ಲೀಸ್ಟ್ 30% ನಮಗೆ ಕಡಿಮೆ ಮಾಡ್ತಾ ಅಂದರೆ ನಮ್ಮ ಒಂದು ಖರ್ಚಿನಲ್ಲಿ ಕೂಡ ಕಡಿಮೆ ಆಗಿದೆ ಮತ್ತು ಮಣ್ಣಿನ ಆರೋಗ್ಯ ಕಾಪಾಡೋದ್ರಲ್ಲಿ ಕೂಡ ಅದು ಯಶಸ್ವಿಯಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಯಾವಾಗಲೂ ಬೆಳೆಗಾರರ ಸಹಾಯಕ್ಕೆ ನಾವು ನಿಂತಿರ್ತೀವಿ. ಅದಲ್ದಿರಂಗೆ ನಮ್ಮ ಒಂದು ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಒಂದು ಕಾಫಿ ಬೋರ್ಡು ಕೊಲಾಬ್ರೇಷನ್ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ನಾವು, National Bureau of Soil Science ಮತ್ತು ಲ್ಯಾಂಡ್ ಯೂಸ್ ಪ್ಲಾನಿಂಗ್ ಬೆಂಗಳೂರು ಮತ್ತು IIITKM ಅಂದ್ಬಿಟ್ಟು ಇವ್ರ ಜೊತೆ ನಾವು ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಆ ಪ್ರಾಜೆಕ್ಟಲ್ಲಿ ನಾವು ಬೆಳೆಗಾರರಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ಒಂದು ಸಪ್ರೇಟ್ ವೆಬ್ ಪೋರ್ಟಲನ್ನೇ ನಾವು ಕ್ರಿಯೇಟ್ ಮಾಡಿದ್ವಿ. ಅಂದರೆ ಕ್ಷೇಮಮ್ ಅಂತ, ಅಂದರೆ ಕಾಫಿ ಮಣ್ಣಿನ ಆರೋಗ್ಯ ಮಾನಿಟರ್ ಮಾಡೋ ಅಂಥ ಒಂದು ಆ್ಯಪ್. ಅಂದರೆ ಇಲ್ಲಿ ಏನಂದರೆ ನೀವು ಬೆಳೆಗಾರರೇ ಈ ಒಂದು ಆ್ಯಪಲ್ಲಿ ನೀವು ನಿಮ್ಮ ಒಂದು ಹೆಸರು ಅಥವಾ ನಿಮ್ಮ ಈಗ ನೀವು ನಮ್ಮ ಲ್ಯಾಬ್ಗೆ ಮಣ್ಣಿನ ಸ್ಯಾಂಪಲನ್ನು ಕೊಟ್ಟಾಗ ನೀವು ಪಾಪ ಪದೇ ಪದೇ ಫೋನ್ ಮಾಡೋದು ಅವೆಲ್ಲ ಬೇಕಿರೋದಿಲ್ಲ. ಸೊ ಈ ಒಂದು ಆ್ಯಪ್ ನೀವು ಕಂಪ್ಯೂಟರ್ ಅಥವಾ ನಿಮ್ಮ ಮೊಬೈಲಲ್ಲೇ ನೀವು ಮಣ್ಣು ರಿಪೋರ್ಟ್ ಕೊಟ್ಟು ಒಂದು ವಾರದ ನಂತರ ನಿಮ್ಮ ಹೆಸರು ಅಥವಾ ನಿಮ್ಮ ಆಧಾರ್ ನಂಬರನ್ನು ಹೊಡೆದ್ರೆ ನಿಮ್ಗೆ ಅಲ್ಲೇ ರಿಪೋರ್ಟ್ ಬಂದ್ಬಿಡುತ್ತೆ. ಸೊ ಒಂದು ವೇಳೆ ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗಿಲ್ಲ ಅಥವಾ ನಿಮ್ಮೂರಲ್ಲಿ ಯಾರೋ ಒಬ್ರು ಕೊಟ್ಟಿರ್ತಾರೆ, ಅಟ್ಲೀಸ್ಟ್ ಅದನ್ನು ನೀವು ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡ್ಕೋಬೋದು. ಅಂದರೆ ನಮ್ಮ ಊರಿನ ಪೋಷಕಾಂಶಗಳು ಅಂದರೆ ಪ್ರಮಾಣ ಹೇಗಿದೆ, ಅಂದರೆ ಹೆಚ್ಚಿದೆಯೇ, ಮಧ್ಯಮ ಇದೆಯೇ ಅಥವಾ ಕಡಿಮೆ ಇದೆಯೇ, ಅದರ ಮೇಲೆ ಒಂದು ನಾವು ಹೇಳ್ತಿರೋದು ನಿಮಗೆ ಎಲ್ಲರಿಗೂ ಒಂದು ಕಳಕಳಿಯ ಮನವಿ ಏನಂದರೆ, ದಯವಿಟ್ಟು ಬ್ಲ್ಯಾಂಕೆಟ್ ಮೆಥಡ್ ಅಂದರೆ ಕುರುಡುತನದಿಂದ ಗೊಬ್ಬರ ಹಾಕೋಕೆ ಹೋಗಬೇಡಿ. ನಾವು ಎಲ್ಲೆಲ್ಲೋ ಸ್ವಲ್ಪ ಮಟ್ಟಿಗೆ ಅಮೌಂಟ್ ಖರ್ಚು ಮಾಡ್ತಿರ್ತೀವಿ, ಬಟ್ ಮಣ್ಣಿನ ಆರೋಗ್ಯ ಅಂದರೆ ನಮ್ಮ ಮುಂದೆ ಬರುವಂಥ ಜನ್ರೇಷನ್ಗೂ ನಾವು ಇದೇ ಮಣ್ಣನ್ನು ನಾವು ಕೊಡಬೇಕಾಗಿರೋದ್ರಿಂದ ದಯವಿಟ್ಟು ಅದರ ಆರೋಗ್ಯನ ಕಾಪಾಡಿ. ಅಟ್ಲೀಸ್ಟ್ 2 ಅಥವಾ 3 ವರ್ಷಕ್ಕೊಂದು ಸಲ ನೀವು ಕಾಫಿ ಬೋರ್ಡ್ಗೆ ಕೊಡಿ ಅಂತ ನಾವು ಯಾರೂ ಕೇಳಲ್ಲ. ಅಟ್ಲೀಸ್ಟ್ ನಿಮ್ಗೆ ಹತ್ರದಲ್ಲಿರುವಂಥ ಒಂದು ಮಣ್ಣಿನ ಲ್ಯಾಬ್ರೇಟ್ರಿಗೆ ನೀವು ನಿಮ್ಮ ಮಣ್ಣನ್ನು ಕೊಟ್ಟು ಪರೀಕ್ಷೆ ಮಾಡಿಸಿ ಅದರ ಆಧಾರದ ಮೇಲೆ ನೀವು ಗೊಬ್ಬರ ಕೊಡೋದ್ರಿಂದ ನಿಮ್ಮ ಇಳುವರಿನೂ ಚೆನ್ನಾಗಿರುತ್ತೆ ಮತ್ತು ಮಣ್ಣಿನ ಆರೋಗ್ಯನೂ ನೀವು ಕಾಪಾಡೋದ್ರಲ್ಲಿ ಯಶಸ್ವಿ ಆಗ್ತೀರ ಅಂತ ನಾನು ಅನ್ಕೊತಾ ಇದ್ದೀನಿ. ಓಕೆ ಬೆಳೆಗಾರರೇ, ಯಾರಿಗಾನ ಏನಾನ ಇನ್ನೂ ಅಧಿಕವಾಗಿ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ಸಂಪರ್ಕಿಸಿ. ನನ್ನ ಒಂದು ಮೊಬೈಲ್ ನಂಬರ್ ಬಂದು 9632600068. ಧನ್ಯವಾದಗಳು ಬೆಳೆಗಾರರೇ.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.